ತಡಿಯಕ್ಕೋಸ್ಕರ ಸಾಧ್ಯ ಆಗುತ್ತಾ ಟ್ರೆಜರಿ ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ ಐ ಟಿ ಇದೆ ನೋಡ್ಕತ ಗೊತ್ತಾಯ್ತಾ ಈಗ ಮೂರು ತನಿಖೆಗಳು ನಡೀತಾ ಒಂದು ಸಿ ಬಿ ಐ ಬ್ಯಾಂಕ್ ಇನ್ನೊಂದು ಇದ್ದಾರೆ ಎಸ್ಐಟಿ ಮಾಡಿದ್ದೀವಿ ಎಸ್ಐಟಿಯವರು ತನಿಖೆ ನಡೀತಾ ಇದಾರೆ ತನಿಖೆ ರಿಪೋರ್ಟ್ ಬರ್ಲಿಕ್ಕೆ ತನಿಖೆ ರಿಪೋರ್ಟ್ ಅಲ್ಲೇ ಆರಾಮದ ರಿಪೋರ್ಟ್ ರಿಪೋರ್ಟ್ ಕೊಟ್ಟಿಲ್ಲ ರಿಪೋರ್ಟ್ ಬಂದಿದೆ ಯಾರಿಗೆ ಬಂತು ಎಲ್ಲ ಅದು ನನಗೆ ಬಂದಿಲ್ಲ ಇಲ್ಲ ನನಗೆ ಬಂದಿಲ್ಲ ನಡಿ ಸರ್ ಸರ್ ಇದೆ ವಿಚಾರ ಸರ್ ಇದೆ ವಿಚಾರ ಆರ್ಥಿಕ ಇಲಾಖೆ మంత్రి ಆಗಿರತಕ್ಕಂತ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜುಡಿದೇವ್ ರೊಟಾಯ ಜುಡಿದೇವ್ ಓಡ್ರು ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವು ಆಗಿದಿರಿ ನೈತಿಕ ಹೊಣೆನ ಒತ್ತೋ ನೀವು ಆಗದ್ರಿ ಬ್ಯಾಂಕ್ ದಲ್ಲ ಆಗದಲ್ಲ ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ ಬ್ಯಾಂಕ್ ದಲ್ಲ ಆದಕ್ಕೆ ನಿರ್ಮಲಾ ಸೀತಾರಾಮನ್ ಕೊಡಬೇಕಲ್ಲ ಪ್ರೈಮ್ ಮಿನಿಸ್ಟರ್ ಕೊಡಬೇಕಲ್ಲ ರಾಜೀನಾಮೆನ ಯಾವ್ಯಾವ ಸಂಬಂಧಪಟ್ಟಿರ್ತದೆ ಪ್ರೈಮ್ ಮಿನಿಸ್ಟ್ರು ಅಂಕ ಮಂತ್ರಿ ಎಲ್ಲ ರಾಜೀನಾಮೆ ಕೊಡಬೇಕಲ್ಲ ಕೊಡ್ತಾರ ತನಿಖೆ ನಡೀತಾ ಇದೆ ಇನ್ನೂ ವರದಿ ಬಂದಿಲ್ಲ ಪ್ರಿಲಿಮನರಿ ವರದಿನೂ ಬಂದಿಲ್ಲ ಫೈನಲ್ ವರದಿನೂ ಬಂದಿಲ್ಲ ಚಾರ್ಜ್ ಶೀಟ್ ಹಾಕಿದ ಮೇಲೆ ಎಲ್ಲ ವರದಿ ಬರೋದು ಪ್ರತಿ ಸಾರಿನೂ ಕೂಡ ನನ್ನ ಹತ್ರ ಬರಲ್ಲ ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡ್ಬಿಡ್ತಾರೆ ಅವ್ರಿಗೆ ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ ಅದು ನನ್ನ ಗಮನಕ್ಕೂ ಬರಲ್ಲ ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ ಗೊತ್ತಾಯ್ತಾ ಅದು ಏನು ತನಿಖೆ ಇನ್ನು ಮುಗ್ದೇ ಇಲ್ವಲ್ಲಪ್ಪ ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿಜೆಪಿ ಅವರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ ಇನ್ಯಾರು ಹೇಳಿದ್ರು ನಿಮಗೆ ಎಲ್ಲಿ ವರದಿ ಬಂದಿದೆ ಎಲ್ಲಪ್ಪ ವರದಿ ಬಂದಿದೆ ಏಯ್ ಎಲ್ಲಿ ಬಂದಿದೆ ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ ವರದಿ ಬಂದಿದೆ ವರದಿ ಬಂದಿದೆ ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ ಎನ್ಕ್ವೈರಿ ನಡಿ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ವರದಿ ಬಂದಿದೆ ಅಂದ್ರೆ ಎಲ್ಲಿ ಇದೆ ಕೊಡೋ ದಾಖಲಾತಿ ಕೊಡೋದು ಕೊಡಪ್ಪ ದಾಖಲಾತಿ ಕೊಡ ಏ ಕೊಡಪ ದಾಖಲತಿ ಹೆಜರಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ ಇದನ್ನ ಆದೇಶನ ಯಾರು ಆದೇಶ ಕೊಟ್ಟದಕ್ಕೆಲ್ಲ ನೀವು ಮಾಡ್ತೀರಾ ಇನ್ನು ರಿಪೋರ್ಟ್ ಬಂದಿಲ್ಲ ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡಲಿ ತನಿಖೆ ಮಾಡಿ ರಿಪೋರ್ಟ್ ಕೊಡಲಿ ಎಲ್ಲ ಕ್ರಮ ತಗೊಳ್ಳೋದು ಯಾರು ಜವಾಬ್ದಾರು ಅಂತ ಆಮೇಲೆ ತನಿಖೆ ನಿಗದಿ ಮಾಡೋದು ಇನ್ನು ರಿಪೋರ್ಟೇ ಕೊಟ್ಟಿಲ್ಲ ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ

ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ರಾಜಕೀಯವಾಗಿ